ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಒಂದು ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವಿಡಿಯೋ ಎಂತ ಅಂತ ಕೇಂದ್ರೆ, ಕುಂದಾಪುರ ಒಂಚೂರು ಕೆಲಸ ಎಲ್ಲ ಇತ್ತು. ಒಂದು ಸೆಕೆಂಡ್ ಟೈಮ್ ಮೋಟೋ ವ್ಲಾಗ್ ಮಾಡು ಅಂದೇಳಿ ಎಣಿಸಿದೆ ಈಗ. ಕಾಂಬ ಇದು ಎರಡನೇ ರೆಸ್ಪಾನ್ಸ್ ಹೆಂಗಿರುತ್ತೆ ಕಾಂಬ ನಿಮ್ಮದು ಎರಡನೇ ರೆಸ್ಪಾನ್ಸು. ಫಸ್ಟು ಒಳ್ಳೆ ರೆಸ್ಪಾನ್ಸ್ ಬಂತು, ತೊಂದರೆ ಇಲ್ಲ. ಅಂದರೆ ಚಾನಲ್ ಸ್ವಲ್ಪ ಗ್ರೋ ಆಯಿತು, ಅಂದರೆ ಒಳ್ಳೆ ವ್ಯೂಸ್ ಎಲ್ಲ ಆಯಿತು, ತೊಂದರೆ ಇಲ್ಲ. ಅಂದರೆ ಅದು ಅದು ನಿಲ್ಲಿದ್ದು ಚಾನಲಲ್ಲ, ವ್ಯೂಸ್ ಅದು ಸ್ವಲ್ಪ ಕಮ್ಮಿ ಅಲ್ಲ, ಹಾಗಾಗಿ ಇದೆಲ್ಲ ಗಂಡು ನಂಬದಿ ರೋಡ್ ಹೆಂಗಿತ್ತು ಕಾಂಬ ಅಂದೇಳಿ ಒಂದು ವಿಡಿಯೋ ಮಾಡ್ತಿದ್ವು ಇವತ್ತು. ನಮ್ಮದೇ ಗಂಟೆ ಗಂಟೆ ಇದು ನಮ್ಮ ಮನೆಯಿಂದ ಶಾರ್ಟ್ ಹೈವೇ ಸ್ಟೇಟ್ ಹೈವೇಗೆ ಹೋಗ್ದ ದಾರಿ ಇದು. ನಾವು ಹೆಚ್ಚಿನ ಇದ್ರಾಗೆ ಹೋಗ್ದ, ನಮಗೆ ಇದೇ ದಾರಿ ಗಟ್ಟಿ, ನಮಗೆ ನಮ್ಮ ಬೇರೆ ದಾರಿ ಇಲ್ಲ. ಹಾಗಾಗಿ ಒಂಚೂರು ವಾಪಸ್ ಬಿಡು, ಇದು ಒಳದಾರಿ ಅಲ್ಲ, ಹಾಗೆ ಏನು ತೊಂದರೆ ಇಲ್ಲ. ಬೆಳಿಗ್ಗೆಲ್ಲ ಒಂಚೂರು ಶಾಲೆ ವೆಹಿಕಲ್ ಮಸ್ತ್ ಬತ್ತ. ಮತ್ತು ನಾನು ಎಂತ ಕಂಡ್ರೆ ಬ್ರೇಕ್ ಪೆಡಲ್ ಒಂದು ರಿಟರ್ನ್ ಬತ್ತಿಲ್ಲ ಮಾರ್ರೆ. ಹೊಸ ಗಾಡಿ ಪಲ್ಸರಲ್ಲ, ಇದು ಬ್ರೇಕ್ ಪೆಡಲ್ ರಿಟರ್ನ್ ಬತ್ತಿಲ್ಲ. ಅಂದರೆ ಚೂರು ಜಾಮ್ ಇತ್ತು ಅಲ್ಲಿ ಕುಂದಾಪುರ ಎಲ್ಲ. ಸತ್ಯ ವೀಲ್ಸ್ ಪಕ್ಕ ಒಂದು ಗ್ರೀಸಿಂಗ್ ಇದ್ದರೆ ಮಾಡ್ಕೊಂಡು ಹೊಯ್ಕೊಂಬಂಗಿತ್ತು. ನಾನು ಇನ್ನೆಲ್ಲ ಗ್ಯಾರೇಜಲ್ಲಿ ಕೇಂಡೆ, ಶೋರೂಮಲ್ಲಿ ಕೇಂಡ್ರೆ ಹಂಗಿಲ್ಲ, ಗ್ರೀಸಿಂಗ್ ಒಂದು ಮಾಡಿಕೊಂಡು ಇಲ್ದಿರೆ ಶೋರೂಮಿಗೆ ಬರ್ಕಂದ್ರೆ ಹಂಗೆ ಗ್ರೀಸಿಂಗ್ ಸರಿ ಯಾರು ಸಾಕು ಮಾರ್ರೆ. ಇಲ್ದ್ರೆ ಶೋರೂಮ್ ಯಾವನತ್ತೆ ಮಾರ್ರೆ, ಹಾಲಡಿಗೆ ಹೋಯ್ಕೆ ಮೂವತ್ತು ಕಿಲೋಮೀಟ್ರ್ ಹತ್ತು ಹೋಪ್ಕೆ ಸಾಕು ಸಾಕು ಅನ್ಸಿತ್ತು ಎಂತ ಹೋಯ್ ಒಟ್ಟು ಏನಂತ ಮಾರ್ರೆ ಗಾಡಿ. ಇಲ್ಲೊಂದು ಅಯ್ಯಪ್ಪ ಸ್ವಾಮಿ ಚಪ್ರು ನಮ್ಮದು ರೋಡ್ ಕಣಿ ಇಲ್ಲೆಲ್ಲ ಹೆಂಗಿತ್ತು ಕಣಿಗೆ, ಹೊಂಡ ಗಂಡಿ ಹೊಂಡ ಗಂಡಿ ಹೊಂಡ ಗಂಡಿ ಎಲ್ಲ ಜೋಗದ ಗುಂಡಿ ಅಂದ್ರೆ ನಮ್ಮದು ಹೊಂಡ ಗಂಡಿ ಅಷ್ಟೇ. ನಮ್ದು ಫುಲ್ ಹೊಂಡ ಈ ರೋಡಲ್ಲ ಗಂಡಿ. ಇದೆಲ್ಲ ರಿಪೇರಿ ಯಾತಂಬ್ರ, ಪ್ಯಾಚ್ ವರ್ಕ್ ಮಾತ್ರ ಅಂಬ್ರು. ಆಚೆಗೆ ಇಡೂರ್ಕಿಂದ ಆಚೆಗೆ ಇದಂಬ್ರಿ ಯಾವ್ದು ಫುಲ್ ಹೊಸ ರೋಡ್ ಅಂಬ್ರು ಕೊಲ್ಲೂರವ್ರಿಗೆ, ಹಾಲ್ಕಲ್ಲವ್ರಿಗೆ, ಸಾರಿ ಹಾಲ್ಕಲ್ಲವ್ರಿಗೆ ಮಾತ್ರ. ಕೊಲ್ಲೂರು ಬೇರೆ ವಿರಾಜಪೇಟೆ ಹೈವೇ ಅಂದೇಳಿ ಬತ್ತಾ, ಇದು ನಿಮ್ಮ ಬೇರೆ ಹೈವೇ. ಇದು ಹೈವೇ ಇಲ್ಲಿಗೆ ಇದು ಮಾಮೂಲಿ ಹೈವೇ ಎಂಡ್ ಆಯ್ತು, ಶ ಇದು ಸ್ಟೇಟ್ ಹೈವೇ ಎಂಡ್ ಆಯ್ತಾ ಅಲ್ಲಿಗೆ ಕೊಲ್ ಹಾಲ್ಕಲ್ಲಿಗೆ. ಆಚೆಗೆ ಎನ್ ಎಚ್ ಬರ್ತದೆ. ಹಂಗೆ ಇಲ್ಲ ಈಗ ರೆಡಿ ಆಯ್ತೈತೆ ಪ್ಯಾಚ್, ಸದ್ಯ ಪ್ಯಾಚ್ ವರ್ಕ್ ಮಾಡ್ತ್ರಿ ಈಗ ಶುರು ಮಾಡ್ತಾರೆ, ಡಾಮರ್ ಸುರುಡು ಶುರು ಮಾಡ್ರಿ ಈಗ. ಹಾಂ ಇಲ್ಲಲ್ಲ ಕಾಮ್ದಲ್ಲ ಅಲ್ಲಿ ಕಾಣಿ ಹೋಯ್ ರೋಡ್ ಅಂದರೆ ಎಂತ ಹೋಯ್ ಇದು. ಹಾಂ ಮತ್ತು ಎಲ್ಲ ಹೆಂಗಿದ್ರಿ ನಿಮ್ಮದೇ ಎಲ್ಲ ಕೊಯ್ಲು ಆಯ್ತಾ? ನಾನು ನಮ್ಮದು ಕೊಯ್ಲು ಮೂರು ದಿವಸ ಆಯ್ತಾ. ನಾನು ನಿನ್ನೆ ವೀಡಿಯೋ ಅಪ್ಲೋಡ್ ಕೊಟ್ಟೆ ಮೊನ್ನೆ. ಅಂದರೆ ಇದು ಈ ವೀಡಿಯೋ ಎಷ್ಟು ದಿವಸ ಆಯ್ತೋ ಗೊತ್ತಿಲ್ಲ ಹೋಯ್. ನಂಗೆ ಅಂದರೆ ಎಡಿಟಿಂಗ್ ಮಾಡೋ ಟೈಮ್ ಬೇಕಾ. ಇದ್ಯಾರು ಮಾರ್ರೆ ಕಾರ್ ಕಂಡ್ರೆ ನೆಕ್ಸೋನ್ ಕಂಡ್ರೆ ಸೈ ಮಾರ್ರೆ. ಸೀದಾ ನಮ್ಮ ಹೆಗ್ಗೆದ್ದ ಸಂದೀಪ್ ಶೆಟ್ರು ಬಂದ್ರೆ ಮಗ ಹ್ಞೂ ಹಂಗೆ. ಮತ್ತು ಚಳಿ ಅಲ್ಲ ಒಂಥರ ಲೈಟೈ. ಹಾಂ, ಇಲ್ಲಂತೂ ಕೆಂದ ಬೇಡ ಹೊಂಡ ಗಂಡಿ. ಮತ್ತು ಚಳಿ ಚೂರು ಜಾಸ್ತಿ ಇಲ್ಲಿ ಈ ಏರಿಯಾದಾಗ ಇತ್ಕಂಡು ಚೂರು ಜಾಸ್ತಿ ಇಲ್ಲಿ ಹೊಂಡ ಗಣಿ ಎತ್ತೋರು ಹೊಂಡುವೆ ಇಲ್ಲಿ. ಒಂದು ಕುಂದಾಪುರ ಒಂದು ಕೃಷಿ ಮೇಳ ಇತ್ತಂಬ್ರು, ಎಂತೆಲ್ಲ ಇತ್ಕಂಬ ಕೃಷಿ ಉಪಕರಣ ಎಂತಾರಿದ್ರೆ ಎತ್ತಕ್ಕೆ ಬರ್ಲಕ್ಕೇನು. ಈ ಗ್ರಾಸ್ ಕಟ್ಟರ್ ಅಂದೇಳಿ ಬೈಂತೊಂದು ಹೊಸದು, ಅದು ಬಂದು ಮಾರ್ಕೆಟಿಗೆ ಬೈಂತಂದು ನಾ ಎಣ್ಸಿದೆ. ಅಲ್ಲೆಲ್ಲ ಸಿಕ್ಕಿರಿ ಎತ್ತಕ್ಕೆ ಬರ್ಲಕ್ಕಿತ್ತು ಮಾರ್ರೆ. ಹುಲ್ ಕೊಯ್ಯೋಕೆ ಲೈಕತ್ ಮಾರ್ರೆ ಮನೆ ಬದಿಗೆಲ್ಲ, ತೋಟದಾಗೆಲ್ಲ ಮಸ್ತ್ ಹುಲ್ ಬೆಳ್ದಿವಿ. ಅಂದ್ರೆ ಆ ಕಳಿ ಸೋರುದಲ್ಲ ನೀವು ಹೇಳೋದನ್ನ, ನೀವು ಎಣ್ಸೋದು ನಾ ಹೇಳೋದು ಕಳಿ ಸೋರುದಲ್ಲ, ಆ ಹುಲ್ ಸೋರುದ ಕೈಯ ಕಟ್ಟಿಂಗ್ ಮಾಡೋದು ಬತ್ತೊಂದು, ಆ ಬ್ಯಾಟ್ರಿ ಹಾಕಿ ಅಂತ ಕಟ್ ಮಾಡೋದಂಬ್ರಪ್ಪ ಅದು. ಅದು ನಾನೇನೆ ಯೂಟ್ಯೂಬಿಗೆಲ್ಲ ಕಂಡು ಸುಮಾರು ವೀಡಿಯೋಸ್ ಎಲ್ಲ ಸಿಕ್ಕಿತ್ತು ನಂಗೆ. ಅಂದರೆ ನಂಗೆ ಅದು ವರ್ತಿ ಅನ್ಸುತ್ತಪ್ಪ ಕಂಡ್ರೆ. ಹ್ಞೂ ಕೈಯಾಗ ಕಟ್ ಮಾಡೋದಂಬ್ರ ಅದು ಮಿಷನ್ ಬ್ಯಾಟ್ರಿ ಅಂಬ್ರ ಅದಕ್ಕೆ. ಎಂತ ಮಾರ್ರೆ ಇದು ಪೈಪ್ ಕಟ್ಕೊಳೋದಂದ್ರೆ ರೋಡಿಗೆ ಅರ್ಚುತ್ತಲ್ಲ ವಾಯಿ, ಎಂತ ವಾಯಿ ರೋಡಿಗೆ ಅರ್ಚುತ್ತಲ್ಲ ವಾಯಿ, ಪೈಪ್ ಹಿಂಬದೆ ಗಟ್ಟಿ ಕಟ್ಕೊಂಬ್ರಲ್ಲ, ಇದಕ್ಕೆ ಅದು ಕಟ್ಕೊಂಡ್ಲಾಗಿತ್ತಲ್ಲ ಇದೆಂತ ವಾಯಿ ಮೇಲೆ ಕಟ್ಕೊಂಡ್ಗಿತ್ತು ವಾಯಿ, ಅದು ಕೆಳಗೆ ಕಟ್ಕೊಂಡ್ರೆ ಅರ್ಚುತ್ತದು. ಅದು ಸ್ಕೂಟಿ ಅಲ್ಲ, ಅದ್ರ ಅವ್ರ ಆ ಥರ ಕಟ್ಟಿ ಗ್ರೇಟ್ ಅವ್ರು. ಅಂದರೆ ಹಿಂದೆ ಸೀಟಿಗೆ ಹಿಂದೆ ಹಿಡಿ ಹ್ಯಾಂಡ್ಲ್ ಬತ್ತಲ್ಲ, ಅಲ್ಲಿ ಕಟ್ಕೊಂಡ್ರೆ ಕರೆಕ್ಟ್ ಆದಿತ್ತು. ಹ್ಞೂ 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 ಮತ್ತು ನೀವೆಲ್ಲ ನಿಮ್ಮ ಬದಿಗೆಲ್ಲ ಕೊಯ್ಲು ಗೀಲೆಲ್ಲ ಆಯ್ತಲ್ಲ ವೈ? ನಮ್ಮ ಬದಿಗೆ ಆಯ್ತಾ? ಮೊನ್ನೆ ನಿನ್ನೆ ಯಾರೋ ಹೋಗಿ ಒಬ್ರು ಗೆದ್ದಿದ್ರಪ್ಪ, ಪಿಂಡಿ ಮಾಡೋದು ಒಂದು ಹಾಕಿ ಮರ್ರ ಅಂತಿದ್ರು. ಪಿಂಡಿ ಮಾಡೋಕೆ ನಮ್ದು ಪಿಂಡಿ ಆಯಿತು. ನಾನು ಹೊರಗಡೆ ಹೋಗಿದ್ದೆ ಅಷ್ಟೊತ್ತಿಗೆ ಪಿಂಡಿ ಮಿಷನ್ ಬೈತಾ, ಹಾಗಾಗಿ ಪಿಂಡಿದ್ದು ವೀಡಿಯೋ ಮಾಡೋಕೆ ಇಲ್ಲ. ಇನ್ನೆಲ್ಲರೂ ಗದ್ದೆ ಬದಿಗೆ ಪಿಂಡಿ ಮಾಡ್ತಿದ್ರ ಕಾಂಬು, ಇಲ್ಲ ಎಲ್ಲರೂ ಪಿಂಡಿ ಮಾಡೋ ಸಿಕ್ಕರೆ ಪಟ್ಟ ಅಲ್ಲೇ ಬದಿ ಹಾಕ್ತೆ. ಯಾಕೆ ಹೇಳಿ ಒಂದು ವೀಡಿಯೋ ಮಾಡ್ದಂಗೆ ಅದು ಅದು ಹ್ಯಾಂಗೆ ಮಾಡ್ತಂದು ಹೇಳಿ ಎಲ್ಲ ಕಾಂಬ್ದು. ಇದು ಚಿತ್ತೂರು ಮಾರಣಕಟ್ಟೆ ಹೋದ್ರೆ ಇಲ್ಲಿ ಒಳಗೆ ಹೋಯ್ಕೊಯ್, ಸೀದಾ ಒಳಗೆ ಹೋದ್ರೆ ಮಾರಣಕಟ್ಟೆ ಹೊತ್ತದು ಒಂದು ಒಂದು ಒಂದೂವರೆ ಕಿಲೋಮೀಟ್ರ್ ಮುಂದೆ ಹೋಯ್ಕಕ್ಕ. ಸೀದಾ ಒಳಗೆ ಹೋಗ್ತಿದ್ದು ಅಂದ್ರೆ ಅಲ್ಲೇ ಅಲ್ಲ, ಒಂದೂವರೆ ಕಿಲೋಮೀಟ್ರ್ ಒಳಗೆ ಹೋಯ್ಕ. ನಾ ಮತ್ತೆ ಹೇಳಬೇಡ ಅಲ್ಲ ಮಾರಣಕಟ್ಟೆ ಬಗ್ಗೆ ಎಲ್ಲ. ಹ್ಞೂ ಮತ್ತು ಕುಂದಾಪುರ ಕೃಷಿ ಮೇಳ ಆಯ್ತಲ್ಲ, ಇಲ್ಲೆಲ್ಲ ಪಿಂಡಿ ಮಿಂಡಿ ಹಾಕಿರ್ಕಣಿ ಹಿಂಗೆ ಆಯ್ತು. ನಮ್ಮದಾಗೆಲ್ಲ ಮಾಡಿ ನಾ ಶೇಲ್ ಆಯ್ತು ಮಾರ್ರೆ, ಪಿಂಡಿ ಸೀದಾ ಶೇಲ್ ಆಯ್ತು ನಮ್ದೆಲ್ಲ. ಎಂತ ಒಂದು ಪಿಂಡಿಗೆ ಇನ್ನೂರು ರೂಪಾಯಿ ಅಂಬ್ರು ಹೋಯ್, ನಲವತ್ತೈದು ರೂಪಾಯಿ ಮಾಡೋದಕ್ಕೆ ಇನ್ನೂರು ರೂಪಾಯಿ ಸೇಲ್ ಮಾಡಿ ಸೇಲಿಗೆ. ಹಾಂ ಹಾಂ ಇದು ಮತ್ತೆ ಹೊಂಡ ಶುರು ಆಯ್ತು ಹೋಯ್ತು. ಹತ್ತು ಹೇಳೋದಲ್ಲ ಮಾರ್ರೆ, ನಂಬದಿ ರೋಡ್ ಅಂದ್ರೆ ಅದೋ ಗತಿ ಅದೋ ಗತಿ ಅದೋ ಗತಿ. ಆರು ನಾವು ಆ ಗ್ಯಾಪಾಗೆ ಹಾರಿಸ್ಕೊ ಹೊತ್ಕಣಿ, ಎಲ್ಲಿ ಕಂಡ್ರು ಕಬ್ಬಿನಲ್ಲ ಹೋಯ್. ಬೆಳ ಬೆಳಿಗ್ಗೆ ಕಬ್ಬಿನಲ್ಲಿ ಯಾವ್ರಿಗೆ ಬೇಕಾಯ್ತು ಮಾರ್ರೆ ಈಗ. ಪಾಪ ಅವರು ಏನೋ ಬಿಸ್ನೆಸ್ ಮಾಡ್ತಾರೆ, ಮಾಡಲಿ, ಉದ್ಧಾರ ಆಗ್ಬೇಕು ಉದ್ಧಾರ ಆಗ್ಬೇಕು.
ಎಂತ ಪೈಪೋಟಿ ಇಲ್ಲಿ ಏಡ್ ಬಸ್ಸಿಗೆ. ಹಾಂ, ಭಾರತಿ ಬಸ್ ಮತ್ತು ಸಾಗರ ದುರ್ಗಾಂಬಕ್ಕೆ ಹೊಡೆದಾಟ. ಇಲ್ಲ ಹೊಂಡ ಗಂಡಿ ಹಾಪ್ಕೊಯ್ ಮರ, ಎಂತ ಓಟಕ್ಕೆ ಮುಣುಕೋತ್ಲ ಮರ. ಎಲ್ಲ ಕೆಲವರು ಹೊಸಬ್ರೆಲ್ಲ ಇರ್ತಾರಲ್ಲ, ಇದೆಲ್ಲ ಈಗ ಹೊಸ ಗಾಡಿ ಅಲ್ಲ, ಅಂದ್ರೆ ಇವ್ರ ದಾರಿ ಕ್ಲೀನಾಗಿ ಗೊತ್ತಿಪ್ಪದಿಲ್ಲ. ನಮ್ದರೀಗ ನಾವು ಹಾರ್ಸ್ಕೋತೀವಿ, ನಮ್ಮ ಸೈಡ್ ಕೊಡೋದು ಇಲ್ಲ ಮಾರ್ರೆ. ನಾವು ಮುಂದೆ ಹೋಗ್ತೇಕ, ನೀವು ಹಿಂದೆ ಬನ್ನಿ, ನಾ ಮುಂದೆ ಹೋಗ್ತೆ. ಇಲ್ಲೊಂದು ಇತ್ಕಣಿ ದೊಡ್ಡ ಕಪರ್ ಗುಂಡಿ ಇಲ್ಲಿ ಈಗ ಸೋಲ್ ದೊಡ್ಡ ಹೊಂಡಲ್ಲ ಈಗ ಅಲ್ಲ, ಸ್ವಲ್ಪ ಮಣ್ಣು ಮುಚ್ಚಿರ. ಇಲ್ಲಿ ಎಂತ ಮಾಡ್ರು ಇಲ್ಲ ಸರ್ ರಿಪೇರಿ ಆತಿಲ್ಲ ಹೋಯ್. ಯಾಕಂದ್ರೆ ಇಲ್ಲ ಹೊಂಡ ಗಂಡಿ ಹಾಗಿದೆ. ಹ್ಞೂ ಹ್ಞೂ ಕಣ್ ಇಲ್ಲ ವಜ್ರಿ ಹೇಳತ್ತೆ ಇಲ್ಲ ಹಂಗೆ ಇಲ್ಲ ರೋಡ್ ನಿಲ್ಲೋದಿಲ್ಲ ಇಲ್ಲಿ ಎಂತ ಮಾಡ್ರು. ಹಾಂ, ಹಿಂದೆ ಬದಿ ಕಣ್ಕಣಿ ಅಣ್ಣ ಸ್ವಲ್ಪಕ್ಕ. ಇನ್ನು ರೋಡ್ ಲಾ ಆಗಿತ್ತು, ಇನ್ನು ಸ್ವಲ್ಪ ಲಾಯ್ಕಿತ್ತು, ಸ್ವಲ್ಪ ಅಲ್ಲ ಒಳ್ಳೆ ಇತ್ತು. ಇನ್ನು ಕುಂದಾಪುರದವರೆಗೂ ಟಾಪ್ ಆಯ್ತು. ಇದೊಂದು ಇನ್ನೊಂದು ಟರ್ನ್ ಇತ್ತು, ಆ ಟರ್ನ್ ಪಾಸಾರ್ ನಿಮಗೆ ಟಾಪ್ ರೋಡ್. ಓಲ ಆ ಟರ್ನ್ ಇತ್ತು, ಆ ಟರ್ನ್ ಪಾಸರ್ಸ್ ಅಷ್ಟೇ ಅಲ್ಲ, ಅದೊಂದು ಬದೇ ಆಗಿತ್ತು, ಮಧ್ಯೆ ಎಲ್ಲ ಯಾರು ತೊಂದರೆ ಇಲ್ಲ, ಇಲ್ಲಿಂದ ರೋಡ್ ಲಾಗಿತ್ತು. ಚಳಿ ಎಂತ ಮಾಡೋದು ಈಗ ಇಷ್ಟೇ ಮತ್ತಾಯ್ತು, ಕೇಮ್ಗೆ ಅಂತಿಲ್ಲ ಇನ್ನು. ಟಾಪ್ ಆ್ಯಂಡ್ ಟಾಪ್ ರೋಡ್ಗಳು. ಸ್ವಾಮಿ ಎಲ್ಲಿ ವೇಟ್ರ್ ಮಾರ ಈ ಸ್ವಾಮಿಯರು. ಮತ್ತೀಗ ಸ್ವಲ್ಪ ವೆಹಿಕಲ್ಸ್ ಎಲ್ಲ ಜಾಸ್ತಿ ಮಾರ್ರೆ, ಯಾವ್ದು ಅಯ್ಯಪ್ಪ ಸ್ವಾಮಿಯರ. ಆಮೇಲೆ ಇನ್ನು ಬರೋ ತಿಂಗಳು ಶಾಲೆ ಮಕ್ಕಳು ಶುರು ಆಗ್ತಿನ್ನ ಸ್ಕೂ ಟೂರಿಸಮ್ಮು ವೆಹಿಕಲ್ ಸಿಕ್ಕಾಪಟ್ಟೆ ಜಾಸ್ತಿ ಇರ್ತವೆ ಮಾರ್ರೆ. ಈಗಂತೂ ಅಯ್ಯಪ್ಪ ಸ್ವಾಮಿಯವರು ಜಾಸ್ತಿ ಸಿಕ್ಕಾಪಟ್ಟೆ ಇರ್ತಾರೆ ಈಗ, ಎಲ್ಲಿ ಕಂಡ್ರು ಇರ್ತಾರೆ ಈಗ, ಎಲ್ಲಿ ಕಂಡ್ರು ಚಪ್ರ ಐತಿ, ಎಲ್ಲಿ ಕಂಡ್ರು ಈಗ ಹಂಗೆ. ಸ್ವಲ್ಪ ಈಗ ಒಂದು ಸೀಸನ್ ಅಷ್ಟೇ ಅಲ್ಲ, ಒಂದು ಟೈಮ್ ಮಾತ್ರ ಅಲ್ಲ ಅವ್ರದ್ದು, ಒಂದು ಜನವರಿ ಮಾತ್ರ ಅದು ಬಿಟ್ರೆ ಮತ್ತೆ ಆಮೇಲೆ ಅವ್ರದ್ದಂತ ತಾಪತ್ರೆ ಇಲ್ಲ, ರಗಳಿಲ್ಲ, ಯಾರದ್ದು ರಗಳಿ ಗೊತ್ತಿಲ್ಲ. ಈಗ ಇಲ್ಲೂ ಒಂದು ಚಪ್ರ ಇತ್ತು ಕಣಿ, ಇಲ್ಲೂ ಒಂದು ಅಯ್ಯಪ್ಪ ಸ್ವಾಮಿ ಚಪ್ರ ಇಲ್ಲ. ನಮ್ಮ ಫ್ರೆಂಡ್ ಒಬ್ರು ಇಲ್ಲ, ಇಬ್ಬರು ಮೂರು ಜನ ಇಲ್ಲೇ ಇದ್ದರು. ಹೋಯ್ ತಡಿ ನೀವು, ನೀವು ಹೋಗ್ಬೇಡಿ, ಮುಂದೆ ಹೋಗ್ಬೇಡಿ. ರೋಡ ತಿರ್ಕ್ರಾಸಲ್ಲ ಹೋಯ್, ಆನಣಿ ಓಟಕ್ಕೆ ಮಾಡ್ರೆ ಎಂತ ಕತ್ತೋಯ್ ಅಗಾಣಿ ವಿಲೇಜ್ ಲಿಮಿಟ್ ಹೋಯ್, ಮೂವತ್ತರ ಮೇಲೆ ಹೋಗ್ಕಾಗ ನಾ ಮಾತ್ರ ಅರವತ್ತೆರಡರಾಗಿದ್ದೆ ಅಡ್ಡಿಲ್ಲ ಹೋಯ್.
ನಾವು ರೂಲ್ಸನ್ನ ಫಾಲೋ ಮಾಡ್ತೇವೆ ಆಯಿತಾ. ಅಂದರೆ ನೀವು ಮುಂದೆ ಗಾಡಿ ಹೋಗ್ಕೋ ಅಷ್ಟೇ, ಇಲ್ಲದ್ರೆ ನಮ್ಮದು ಎಲ್ಲ ಅಂತಿಲ್ಲ. ಈಗ ನಮ್ಮದು ಆಯ್ತು, ನಮ್ದು ವಿಲೇಜ್ ಲಿಮಿಟ್ ಮುಗೀತು. ನಂದು ವಿಲೇಜ್ ಲಿಮಿಟ್ ಅಷ್ಟೇ, ಅದ್ರೊಳಗೆ ನಾವು ವಿಲೇಜ್ ಲಿಮಿಟ್ ಹತ್ತಲ್ಲ, ನಮ್ದು ವಿಲೇಜ್ ಲಿಮಿಟೆಲ್ಲ ನಮಗಿಲ್ಲ. ಅದನ್ನ ನಾವು ಅಷ್ಟೇ ನಮ್ಗೆ ವಿಲೇಜ್ ಲಿಮಿಟೆಲ್ಲ don't care ನಾವು. ಈ ದನಗಳನ್ನು ಮರ ರಸ್ತೆ ಮೇಲೆ ಐಕ ಮರ, ರಸ್ತೆಯೇ ಬೇಕು ಅವಕ್ಕೆ. ನಮ್ಮ ಚಿತ್ತೂರಲ್ಲಿ ಒಂದು ಗ್ಯಾರೇಜ್ ನಾವು ನಮ್ಮ ಕಾರ್ ಗೀರ್ ಹಾಳಾರ ಪಟ್ಟೆ ಹೊಡಿ ಬತ್ತ ಮರ, ಪಾಪ ಜನ ಮರ ಅಜಿತ. ಹಾಂ, ಎಂತ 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 ಎಲ್ಲಿ ಬತ್ತೆ ಎಲ್ಲಿಗೆ ಹೋಯ್ ನೀವು? ಎಂತ ಸೆನ್ಸ್ ಸೆನ್ಸ್ ಇಲ್ವ ನಿಮಗೆ? ಅಷ್ಟು ಗೊತ್ತಾಗಲ್ವಾ? ಡರ್ಟಿ ಪೀಪಲ್ಸ್, ಯಾಕೆ ಬರ್ರಿ ಹಿಂಗೆ ಮಾಡ್ತೀರ ನೀವು? ನೀವೇ ಹೀಗೆ ಮಾಡಿದ್ರೆ ಏನು ಕತೆ ಕಣ್ರಿ. ಓ, ನಮ್ಮ ದುರ್ಗಾಂಬ ಬಸ್ ಇಲ್ಲಿತ್ತು ಕಾಣಿ, ಸೂಪರ್ ಎಕ್ಸ್ಪ್ರೆಸ್. ನಮ್ಮದೇ ಇದ್ದಿದ್ರೆ ಸ್ವಲ್ಪ ಸ್ಪೀಡ್ ಅಪ್ಪದೆ. ಇದೊಂದು ಇನ್ನೊಂದು ಎ ಕೆ ಎಮ್ ಎಸ್ ಎರಡೇ ಬಸ್, ಮತ್ತೆಲ್ಲ ಚಾಪಿ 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 ಅಂದರೆ ಸಿಕ್ಕಾಪಟ್ಟೆ ಸ್ಲೋ ಹಂಗೆ ಬಿಟ್ಟರೆ ಚಾಪಿ ಅಂದರೆ ಆ ಥರ ಅಲ್ಲ, ಸ್ಲೋ ಹೋಪದು. ಇದು ಈಗ ನಮ್ಮ ಮನೆ ಬಂದದ್ದು, ನಮ್ಮ ಕ್ರಾಸಿಗೆ ಬಂದು ಎಂಟು ನಲ್ವತ್ತು, ಏನು ಒಂಬತ್ತು ಹತ್ತರೊಳಗೆ ಕುಂದಾಪುರಕ್ಕೆ ಹೋತ ಈಗ ಕಾಣಿಗ. ಸಿಕ್ಕಾಪಟ್ಟೆ ಸ್ಪೀಡ್, ಅನ್ಲಿಮಿಟೆಡ್ ನಾನ್ ಸ್ಟಾಪ್ ಅದು, ಲಿಮಿಟೆಡ್ ಸ್ಟಾಪ್ ಮಾತ್ರ, ಹೆಚ್ಚಿಗೆ ಸ್ಟಾಪೆಲ್ಲ ಕೊಡೋದಿಲ್ಲ. ಅಂದರೆ ಕಾಲೇಜ್ ಮಕ್ಕಳಿದ್ದಲ್ಲಿ ಬದಿ ಮಾತ್ರ, ಎಲ್ಲ ಸ್ಟಾಪು ಇಲ್ಲ, ಮೇನ್ ಮೇನ್ ಸ್ಟಾಪ್ ಮಾತ್ರ. ಸಬ್ ಸ್ಟಾಪ್ ಕೊಟ್ಟಿರ್ತಾರೆ ಕಣೆ ಕೆಲ ಬದಿಗೆಲ್ಲ, ಅಲ್ಲೆಲ್ಲ ನಿಲ್ಲಿಸೋದಿಲ್ಲ. ಮೇನ್ ಸ್ಟಾಪ್ ಎಲ್ಲಿತ್ತು ಅಲ್ಲಿ ಮಾತ್ರ, ಇದ್ರ ಮತ್ತೆ ಎಲ್ಲೂ ನಿಲ್ಲಿಸೋದಿಲ್ಲ. ಹ್ಞೂ ಹ್ಞೂ ಅಣ್ಣ ನಾ ಮುಂದೆ ಹೋಗ್ದಾ? ಬೇಡ, ಟರ್ನ್ ಅಲ್ಲ ವೈ, ಸುಮ್ಮನೆ ಯಾಕೆ ನಾವು ರಿಸ್ಕ್ ತಗೊಂಡು. ಇದೆಂತ ಹೋಯ್ ಈ ಬದಿ ಬಸ್ ಬದಿ ಈ ಬದಿ ಎಲ್ಲ ಕಣ್ರಿ, ಎಲ್ಲಿ ಎಲ್ಲ ತೇಗಿ ಐತಲ್ಲ ಮಾರ್ರೆ, ಎಂತ ಮೇಂಟೈನೇ ಮಾಡೋದಿಲ್ಲ ಮಾರ್ರೆ, ಎಂತ ಕತೆ ಬಸ್ಸಿನೆಲ್ಲ. ಹಾಂ ಬೇಡ, ನಾವು ಅಲ್ಲೇ ರೀ ಹಾಗೆ ಹಾಪಾಗಿ ಅವಂತು ಕೈ ಹರಿಗೆ ಹಾಕಿ ಕೂತಿದ್ನಲ್ಲ. ಅಣ್ಣ ನಾ ಮುಂದೆ ಹೋಗ್ದಣ್ಣ, ಅಣ್ಣ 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 ನಾ ಮುಂದೆ ಹೋತೆ ಅಣ್ಣ, ಬಿಡೋಣ. ಕುಂದಾಪುರ ಕಾರ್ ತಗೊಂಡು ಹೋಗ್ದು ಚೊರಿ ಗಣಕಬ್ದೆ ನಂಗೆ ಸತ್ಯಕ್ಕೂ ಕೆಲಸ ಸುಮಾರು ಇತ್ತು ಮಾರ್ರೆ. ಕ ಲಗೇಜ್ ಎಲ್ಲ ಹೇಗಪ್ಪ ಲೈಕ ತಾರ್ ಎಂತ ಕೇಳ್ರೆ, ಕಾರ್ ನಿಲ್ಸೋಕೆ ಜಾಗಿಲ್ಲ ಸಾಯಿಲಿ ಅತ್ತೆ ಹೇತೆ ನಿಲ್ಸೋಕೆ ಜಾಗಿಲ್ಲ. ಯಾ ಇಲ್ಲಿ ನಿಲ್ಲಿಸ್ಬೇಡಿ ಓ, ಎಂತ ಇಲ್ಲಿ ನಿಲ್ಸುತ್ತೆ ಎಂತ ಕೇಳ್ತಾರೆ ಎಲ್ಲರೂ. ಎಂತ ಮಾಡೋದು, ಕಾರ್ ತಗೊಂಡವ್ರ ಕಷ್ಟ, ಕಾರಿಗೆ ಹೋಯ್ತೋಯ್. ನೀವೇನು ಸಾವ್ಕಾರ ಬಿಡ್ರಿ ಕಾರ್ ತಗೊಳ್ತೀರಂತ್ರಿ, ಕಾರ್ ತಗೊಂಡ್ರೆ ಅದನ್ನು ಎಲ್ಲೂ ನಿಲ್ಸೋಕತ್ಲ ಮಾರ್ರೆ, ಮೇನ್ ಮೇನ್ ಸಿಟಿಗೆಲ್ಲ ತಗೊಂಡ್ರೆ ರಗಳಿ ಮಾರ್ರೆ. ಹಾಂ ರೈಟ್, ನಾವು ಹೋತೆ ಮುಂದೆ. ಯಾಕ ಶಾಲೆ ಮಕ್ಕಳೆಲ್ಲ ಶಾಲೆಗೆ ಹೊರಟು, ಹೆಜ್ಜೆ ಗೆಜ್ಜೆಲ್ಲ ಆಯ್ತಾ ಮಕ್ಕಳ? ನಿನ್ನೆ ಇಲ್ಲೊಂದು ಒಳ್ಳೆ ಪ್ರೋಗ್ರಾಮ್ ಹೋಯ್ ಇಲ್ಲಿ ಮುಂದೆ ತೋರಿಸ್ತೇನೆ ನಾನು, ಇಲ್ಲಿ ಬರಲ್ಲ, ಹೆಜ್ಜೆ ಗೆಜ್ಜೆ ಅಂತೇಳಿ ಒಳ್ಳೆ ಪ್ರೋಗ್ರಾಮ್ ಮಾತ್ರ.
ಹಾಂ, ಒಳ್ಳೆ ಪ್ರೋಗ್ರಾಮ. ಅಂದರೆ ಇದು ಹೆಜ್ಜೆಗೆ ಹೆಜ್ಜೆ ಅಲ್ಲಿ ಸುಮಾರಷ್ಟು ನೂರೈವತ್ತು ಮಕ್ಕಳ ದಶಮಾನೋತ್ಸವ ಅಂಬ್ರ ನಿನ್ನೆ. ನಾ ಹೊಯ್ದೆ ನಿನ್ನೆ, ನಾ ವೀಡಿಯೋ ಮಾಡಲ್ಲ, ಯಾಕಂದ್ರೆ ನಾನು ಹೋದೆ ತಡು ಹೋಯ್ತೆ. ನಾ ಹಾಪತಿ ಹನ್ನೆರಡು ಗಂಟೆ ಚಿಲ್ಲರೆ ಇದೆಲ್ಲ ಊಟಕ್ಕಾಯ್ತು, ಊಟ ಉಣ್ಕಂಡೆ ಬತ್ತೆ ಕಂಡೆ. ನಾನು ಹೊರಗಡೆ ಒಯ್ದಿದ್ದೆ, ಮತ್ತು ಡೈರೆಕ್ಟ್ ಅಲ್ಲಿ ಬಂದ. ನಾ ಮತ್ತು ನಾ ಕ್ಯಾಮರಾ ಎಂತ ತಗೊಳಲ್ಲ, ಹಂಗಾಗಿ ಎಂತ ಮಾಡಲಿಲ್ಲ ನಾನು. ಹೋದೆ ಹೀಗೆ ಬಂದೆ. ಅಂದರೆ ದೀಪೋತ್ಸವ ಇದ್ದಿತ್ತ ಸಾಯಂಕಾಲ, ದೀಪೋತ್ಸವ, ಬೆಳಿಗ್ಗೆ ಯಕ್ಷಗಾನ. ಅಂದರೆ ಫುಲ್ ಡೇ ಯಕ್ಷಗಾನ ಹೋಯ್. ಬೆಳಿಗ್ಗೆ ಶುರುವಾರ, ಸಾಯಂಕಾಲ ನಾವು ಇವತ್ತು ಬೆಳಿಗ್ಗೆವರೆಗೆ ಇದ್ದಿತ್ತಮ್ಮ, ಏಳು ಮೂರು ಗಂಟೆವರೆಗೇನೋ ಅಂತಿದ್ರಪ್ಪ. ಎಲ್ಲಿ ಕೊಂಡ್ರು ದಿನಕರ್ ಶೆಟ್ರು ಬ್ಯಾನರ್ ಮರ ಕಣೆ ಎಲ್ಲ ಬಂದಿತ್ತು ಕಣೆ. ದಶಮಾನೋತ್ಸವ ದೀಪೋತ್ಸವ ಹೆಜ್ಜೆ ಗೆಜ್ಜೆ ಕಣೆ. ನಿನ್ನೆ ಇಲ್ಲಿಗೆ ಪಟ್ಲ ಸತೀಶ್ ಇವರೆಲ್ಲ ಬಂದಿರೋ, ಸುಮಾರು ನೂರೈವತ್ತು ಜನ ಎಲ್ಲ ಇದ್ರು ಮರ ನಿನ್ನೆ. ನೂರೈವತ್ತು ಜನ ಮಕ್ಕಳು ನಿನ್ನೆ, ಸಣ್ಣ ಸಣ್ಣ ಮಕ್ಕಳು ಎಂಥ ಚಂದ ಕುಣಿದು ಗೊಯ್ತಾ ಕಾಂತ ಕಾಂತ ಕಣ್ಕೊಯ್. ನಮಗೆಲ್ಲ ಕುಣು ಕೇಡಿ, ನಾವು ಕುಣ್ದಂಗೆ ನಾವು ಕುಣಿದ್ರೆ ಮತ್ತೆ ಎಲ್ಲ ನಮ್ಮ ಕಲ್ ತಗ ಹೊಡೆದ್ರು ಹೊಡೆದು ಯಕ್ಷಗಾನ ಕುಳು ಬತ್ಲ ಮಣ್ಣಿಲ್ಲ ನಮಗೆಲ್ಲ. ನಾವು ಯಕ್ಷಗಾನ ಕಾಮ್ಕೋತಿಲ್ಲ ಸೀರಿಯಸ್ಲಿ. ನಾನು ಕಮ್ಮಿ ನನಗೆ ಯಕ್ಷಗಾನ ಇಂಟ್ರೆಸ್ಟ್ ಕಮ್ಮಿ ಅದ್ರ ಮೇಲೆ. ನನಗೆ ಯಕ್ಷಗಾನ ಅಂದರೆ ಅಲರ್ಜಿ ನನಗೆ. ಆರು ಎಂತ ನಿಮ್ಮ ಚಾನಲಿಗೆ ಒಂದು ಲೈವ್ ಇತ್ತು, ಎಂಟು ಹತ್ತು ವೀಡಿಯೋ ಇತ್ತು ಅಂತ ಎಣಿಸ್ಕೊಂಬೇಡಿ. ಅಂದರೆ ಎಂತ ಕೇಂಡ್ರೆ ಕೇಂಡದಕ್ಕೆಲ್ಲ ಮಾಡ್ಕಲ್ಲ ಹೋಯ್, ಲೈವಲ್ಲ ಹೋಯ್, ಒಳ್ಳೆ ವಾಚಿಂಗ್ ಅವರ್ಸ್ ಬರ್ತವೆ. ಅಂದರೆ ಸ್ವಲ್ಪ ಚಾನಲ್ ಇಂಪ್ರೂವ್ ಆತ್ತಾ ಮತ್ತು ರಗಳೆ ಕೊಡತ್ತು. ಇಲ್ದಿರ ನಮ್ದು ಮೊನಿಟೈಸೇಷನ್ ಆಪ್ಗೆಲ್ಲ ರಗಳೆ ಕೊಡುತ್ತಾ. ಅಂದರೆ ನಾವು ಅಷ್ಟು ವೀಡಿಯೋಸ್ ಹಾಕೋದಿಲ್ಲಲ್ಲ, ಲೈಟಾಗಿ ವೀಡಿಯೋಸ್ ಹಾಕೋದಿಲ್ಲ, ಹಂಗೆ ಎಂತದ್ ಕೇಂಡ್ರೆ ಚೂರು ರಗಳೆ ಕೊಡತ್ತೆ. ಎಬ್ಸೆಡ್ ಒಳ್ಳೆ ಇತ್ತು ಅಯ್ಯೋ, ಅದು ಹೊಸ ಎಬ್ಸೆಡ್ ಅಲ್ಲಿ ಕಣಿ ಹ್ಯಾಂಗೆ ಇತ್ತು ಕಣಿ, ರಿಜಿಸ್ಟರ್ ಸಹಿತ ಇಲ್ಲ ಮಾರ್ರೆ, ಒಳ್ಳೆ ಇತ್ತು. ನಾವೀಗ ಕುಂದಾಪುರ ಬದಿಗೆ ಹಾಪದಿ, ನಾವು ಹೆಮ್ಮಾಡಿಗೆ ಹೋತಿಲ್ಲ ನಾನು. ನಾನು ಸೀದಾ ಇಲ್ಲೊಂದು ಒಳ್ಳೆ ದಾರಿ ಇತ್ತು, ಒಳ್ಳೆ ದಾರಿ ತೋರಿಸ್ತೇನೆ ನಿಮಗಂತೀಗ. ಒಳ್ಳೆ ಇತ್ತು ಕಣಿ ಒಳ್ಳೆ ದಾರಿ. ಇಲ್ಲೇ ಲೆಫ್ಟ್ ತಕಣಿ, ಲೆಫ್ಟ್ ಪೋ ಲೆಫ್ಟ್ ಪೋ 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 ಲೆಫ್ಟ್ ಪೋ ಲೆಫ್ಟ್ ಪೋ ಲೆಫ್ಟ್ ತಗೊಂಡ್ರೆ ಸೀದಾ ನಿಮಗೆ ಹೊಟ್ಟೆ ಅಂಗಡಿ ಕ್ರಾಸ್ ಸರಿಗೆ ಒಂದೇ ದಾರಿ. ಅಲ್ಲಿಂದ ಸೀದಾ ತಲ್ಲೋರ್ ತಲ್ಲೋರ್ ಅಂದ್ರೆ ಸರಿ ಇಲ್ಲಿ ಹೆಮ್ಮಾಡಿ ಹೋಗಿ ಕೆಲಸ ಉಳಿತು. ಹೆಮ್ಮಾಡಿ ಅಂದ್ರೆ ರೋಡ್ ಚೊರಿ ಗಣಗ ಮಾರ ನಂಗೆ ಹಂಗೈ. ಇದು ರೋಡ್ ಇಲ್ಲೊಂದು ಚೂರು ಮಾತ್ರ ಕಡೆ ಲೈಕ್ ಇತ್ತು, ಇಲ್ಲೊಂದು ಚೂರು ಸಿಂಗಲ್ ರೋಡ್, ಆ ಸೇತುವೆ ಪಾಸಪ್ರೊಳಗೆ ಅಷ್ಟೇ. ಆ ಸೇತುವೆ ಮಾಡಿದ ಮರ ಯಾವ ವೈಜ್ಞಾನಿಕ ಯಾವನು ಮಾಡದ್ದೋ ಮಾರಾಯ ಅದ ಆ ನಮ್ಮನೆ ಕಣಿ ಇಕ್ಕಟ್ಟು ಕಾಣಿ ಅದು ಮಾಡೋದು ಕಣಿ ಕಣಿ ಎಲ್ ಶೇಪ್ ಇಲ್ಲಿ ಕಣಿ, ಇದು ಎಂಥ ಸೇತುವೆ ಸ್ಟ್ರೈಟ್ ಮಾಡೋ ಬಿಟ್ಟು ಕಣಿ. ಇಲ್ಲೊಂದು ಗಾಡಿ ಬಂತಂದ್ರೆ, ಕಾರ್ ಬಂತಂದ್ರೆ, ಮತ್ತೊಂದು ಬೈಕ್ ಬಂತಂದ್ರೆ ಸೈಡ್ ಕೊಡೋಕೆ ರಾಗ್ಲಿ ಕೊಡತ್ತ.
ಇಲ್ಲ ತೋಟ ಲೈಕ್ ಇದೆ, ಇಲ್ಲೂ ಎಲ್ಲ ಸಾಗುವಳಿ ಮಾಡ್ತಾರೆ. ಆದರೆ ಸ ಇಲ್ಲೆಲ್ಲ ಪಿಂಡಿ ಮಾಡಿ ಆಯ್ತು ಮಾರ್ರೆ. ಇಲ್ಲಾಂದ್ರೆ ನಾನು ವೀಡಿಯೋ ಮಾಡ್ಲಿಕ್ಕೆ ಇಲ್ಲಲ್ಲ, ಪಿಂಡಿ ಅಲ್ಲ, ಕೈ ಸಾಗುವಳಿ ಹೋಯ್. ನಮ್ಮ ಕಡೆಗೆಲ್ಲ ಉದಾಸೀನ ಮುಂಡೆಗಳಲ್ಲ ನಾವು, ಉದಾಸೀನ ಉದಾಸೀನಗಳು ನಮ್ಗೆ ಯಾರು ಮಾಡ್ತಾ ಅವಾಗ. ಅದಕ್ಕೆ ನಾವು ಮಿಷನ್ ಕೊಯ್ಲ ಪಿಂಡಿ, ಮಿಷನಾಗೆ ಪಿಂಡಿ ಕಡೆಗೆ ಆಮೇಲೆ ತಂದು ಹಾಕೋಕೆ ಮತ್ತೆ ಪಿಕಪ್ ಅದಂತರೂ ಮರಿ ಹೋಯ್ಕತ್. ಯಾಕಂದ್ರೆ ಜನರು ಸಿಕ್ಕುದಿಲ್ಲ, ಜನರು ಸಿಕ್ಕರು ಈಗ ಸಂಬಳ ಸ್ವಲ್ಪ, ಜನರ ಸಂಬಳ ಎಲ್ಲ ಹೋಯ್ ಎಂಟುನೂರು ಒಂಬೈನೂರು ಸಾವಿರ ರೂಪಾಯಿ ಏರಿ ಬಂತು ಮರ್ರೆ ಈಗೆಲ್ಲ. ನಿಂಬದಾಗೆಲ್ಲ ಸಂಬಳ ಇತ್ತು ಹೋಯ್ ಕೆಲಸದವರಿಗೆಲ್ಲ, ಅದು ಸಿಕ್ಕುವುದಿಲ್ಲ. ಸಾವಿರ ರೂಪಾಯಿ ಕೊಟ್ಟರು ಸಿಕ್ಕುವುದಿಲ್ಲ, ಅದೇ ಬೇಜಾರು. ಏನು ಮಾಡೋದು? ಒಳ್ಳೆ ರೋಡು, ಎಂಥ ರೋಡ್ ಕಾಣಿ, ಆ ಚಂದ ಚಂದ. ಅರೆ ರೋಡ್ ಬ ಹಳು ಸೋರ್ ಲೈಕತ್ತಿಲ್ಲಿ, ಇಲ್ಲಿ ಹಳು ಸೋರುದು ಇಲ್ಲ ಮಾರ್ರೆ. ಒಳದಾರಿ ಎಪ್ಕ ಅಂತ ಇದ್ಕೊಂಡ್ರೆ ಹಳು ಸೋರುದು ಇಲ್ಲ. ಇದು ಒಳದಾರಿ ಆರು ಹೆಂಗೆ ಇತ್ಕಣಿ ಸಿಕ್ಕಾಪಟ್ಟೆ ವೆಹಿಕಲ್ ತಿರುಗ್ತೈತ್ರಿ. ಅಂದರೆ ಲೋಕಲ್ಸೇ ಜಾಸ್ತಿ ತಿರುಗೋದು. ಈ ಹೊರಗಿನವ್ರು ಬಂದ್ರೆ ಈ ದಾರಿ ಗೊತ್ತಾತ್ಲ, ಅವ್ರೆಂತ ಮಾಡ್ತಾರೆ ಸ್ಟ್ರೈಟ್ ರೋಡಿಗೆ ಬರ್ತಾರೆ. ಇಲ್ಲಿ ಕನ್ಫ್ಯೂಸ್ ಆಯ್ತು ನಿಮ್ಗೆ ಇಲ್ಲಿ ಹೊಸ ದಾರಿ ಬಂದರೆ. ಒಂದು ಅಲ್ಲ ತಲ್ಲೂರು ರೋಡ್ ಅಲ್ಲ, ನೀವು ಒಳಗೆ ಎಂಟ್ರಿ ಎತ್ಕೊಂತ ಹೋಗುತ್ತೆ ನೇಳಕಟ್ಟಿ ಮೇಲೆ ಕರ್ಕೊಬತ್ತಿ, ಈ ರೋಡ್ ತೋರಿಸೋದಿಲ್ಲ ನಿಮ್ಗೆ ಅದು. ಹಂಗಾಗಿ ಈ ರೋಡ ನಿಮ್ಗೆ ತೋರಿಸೋದಿಲ್ಲ ಮ್ಯಾಪೆಲ್ಲ. ಅಂದರೆ ನೀವು ಗೊತ್ತಿದ್ರೆ ಬರಲ್ಲ ಕಷ್ಟ ಬಿಟ್ರೆ, ಅದ್ರ ಸೀದಾ ನೀವು ಹೋಯ್ನಿ ಅಂತತ್ತು. ಈಗ ಕೊಲ್ಲೂರು ಮ್ಯಾಪ್ ಹಾಕೊಂಡ್ರೆ ಒಂದೇ ನೀವು ಮೂರು ದಾರಿ ತೋರ್ಸತ್ತೆ, ಮೂರು ದಾರಿ ತೋರ್ಸತ್ತಾ. ಹಂಗಾಗಿ ಒಂದು ದಾರಿ ಹೆಮ್ಮಾಡಿ, ಒಂದು ದಾರಿ ನೇಳಗಟ್ಟಿ, ಒಂದು ಬೈಂದೂರು ಹೋಗ್ಬತ್ತ. ಹಂಗಾಗಿ ಒಂದು ಸೈಡ್ ರೋಡಲ್ಲ ಈಗ ನಾವು ಮುಂದಪ್ಪ ಈಗ ಚುರುಕ ಚಯ್ಯ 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 ಎಂತ ಓಡಿಸ್ತಾ ಮರ ರೇಡಿಯೋ ನಾವು. ನಂಗೆ ಗೊತ್ತಿದ್ದ ಮಹೇಶ ಅಂದೇಳಿ ನನ್ನ ಫ್ರೆಂಡೇ ಅವ. ಅವರು ಆ ಗಾಡಿ ಎಷ್ಟು ಹೋದ ಗ್ರೇಡು ಎಂತ ಕೇಂದ್ರ ಅದು ತೇಲತ್ತು. ನಮ್ಮ ಅಪ್ಪನ ಹತ್ರ ಇತ್ತು, ನಾ ಬಿಟ್ಟಿದ್ದೆ ಅದು. ನಂಗೆ ಅರವತ್ತು ಐವತ್ತರ ಮೇಲೆ ನಂಗೆ ಆ ಗಾಡಿ ತೇಲುದು ಮಾರ್ರೆ ಸಾಯ್ಲಿ ಅಂತ ಜರ್ದಲ್ಲಿ. ಅದಕ್ಕೆ ಆ ಗಾಡಿ ತಗೊಂಡ್ಲಿಲ್ಲ ನಾನು. ಅಣ್ಣ ಕಣ್ಕೆ ಬನ್ನಿ ಅಣ್ಣ, ನಾವೆಲ್ಲ ಸ್ಲೋ ಸಿಕ್ಕಾಪಟ್ಟೆ ಸ್ಲೋ ಆಗಿರುತ್ತೆ ಅಣ್ಣ. ಎಪ್ಪತ್ತರಾಗಿತ್ತು ನನ್ನ ಗಾಡಿಗ, ಎಂಬತ್ತು ತೊಂಬತ್ತು ಐಶ ಇನ್ನೂ ಹೊಡಿ ಐಸ ಸಾಕೋಯ್. ಸುಮ್ಮನೆ ಎಂತಕ್ಕೆ ನಾವು ಗಾಡಿ ಪೆಟ್ಟು ಕೊಡೋದು ಎಂತಕ್ಕೆ ಸುಮ್ಮನೆ. ಆಯ್ತಾ ಈಗ ಹಟ್ಟಿ ಅಂಗಡಿ ಕ್ರಾಸ್ ಬಂತು ನಮ್ಮದು.
ಹಟ್ಟಿ ಅಂಗಡಿ ಕ್ರಾಸ್, ಹಟ್ಟಿ ಅಂಗಡಿ ಕ್ರಾಸ್ ರೈಟ್ ಹೊಡ್ಕೊಂಡು ಸೀದಾ ತಲ್ಲೂರು. ತಲ್ಲೂರು ಹತ್ಕೊಳ್ಳೋಕೆ ಏನು ಬೇಡಲ್ಲ, ಮತ್ತು ಹೆಂಗೆ ಒಬ್ಬ ನಾ ಹೇಳಬೇಡಲ್ಲ. ಒಳ್ಳೆ ಇತ್ತು ಈ ಕಣೆ. ಇದು ಶಾರ್ಟ್ ದಾರಿ ನಿಮಗೆ ಉಳಿತು. ಕಿಲೋಮೀಟ್ರ್ ಎರಡು ಸೇಮ್ ಆಯ್ ನಿಮಗೆ ಇಪ್ಪತ್ತೊಂದು ಕಿಲೋಮೀಟ್ರ್ ನಮ್ಮನಿಂದ ಕುಂದಾಪುರಕ್ಕೆ ಇಪ್ಪತ್ತೊಂದು ಕಿಲೋಮೀಟ್ರ. ಇಲ್ಲೂ ಹಾಗೆ ಇದಕ್ಕೂ ಸೇಮೇ ಕಿಲೋಮೀಟ್ರ. ಆದ್ರೆ ಇದು ಟೈಮ್ ಸ್ಪೆಂಟ್ ಕಮ್ಮಿ ಸಾಕತ್ತೆ, ಟೈಮ್ ಕಮ್ಮಿ ಸಾಕತ್ತೆ, ಅದರ ಸಿಕ್ಕಾಪಟ್ಟೆ ಟೈಮ್ ಬೇಕಾಗತ್ತೆ. ಆಚೆ ಕಣ್ ಕಣಕ್ಕೆ ಮಾರ ಅಣ್ಣ ನಿಧಾನಕ್ಕೆ ಬನ್ನಿ ಅಕ್ಕ. ಹಾಂ ಮುಂದೆ ಹೋಯ್ತು. ಹಾಂ ಇದು ನಮಗೆ ಫೇವ್ರೇಟ್ ದಾರಿ. ನಾನು ಕುಂದಾಪುರ ಹೋಗ್ದಾರೆ ಇದೇ ದಾರಿ ಹೋಗ್ದೆ. ಕಾರ್ ತಗೊಬ್ದವ್ರು ಮಾತ್ರ ನಾನು ಮೈನ್ ರೋಡಾಗ ಹೋಗ್ದೆ ಎಮ್ ಡಿಗೆ. ಇಲ್ಲಿಂದ ನಾ ಇದ್ರಾಗೆ ಹೋಗ್ದೆ. ಯಾಕಂದ್ರೆ ಕಾರ್ ತಗೊಂಡಿದ್ರೆ ಬಂದ್ರೆ ಆ ಸೇತುವೆ ಹತ್ರ ಹೇಳಿದೆ ಕಣೆ, ಅಲ್ಲಿ ಆತಿಲ್ಲ ಸೈಡ್ ಕೊಡೋರು ಅಗ್ಲಿ ಕಾಣಕತ್ತೆ. ನಮ್ಮ ದೊಡ್ಡ ಬ್ರೀಝ ಕಾರ ಅದು ಸೈಡ್ ಕೊಡೋರು ಅಗ್ಲಿ ಕಾಣತ್ತೆ. ಇನ್ನೂ ದೊಡ್ಡ ಕಾರ ನಮ್ಮದು ಫಾರ್ಚುನರ್ ಹೇಳಿದ್ರೆ ಎಂತ ಮಾಡೋದು ಕೇಳು, ಫಾರ್ಚುನರ್ ಎಂತ ಮಾಡೋದು ಕೇಳ್ರೆ ಎಂತ ಮಾಡೋಕ್ಕಿಲ್ಲ. ಆದ್ರೆ ಎಂತ ಗೊತ್ತು, ನಮ್ಗೆ ಅದೇ ದೊಡ್ಡ ಗಾಡಿ, ನಮ್ಗೆ ಅದೇ ದೊಡ್ಡ ಕಾರ್. ಹ್ಞೂ ಒಳ್ಳೆ ಮೈಲೇಜ್ ಇತ್ತು ಆ ಕಾರಾಗ. ಆ ಮೈಲೇಜ್ ಟೆಸ್ಟ್ ಮಾಡಲೇ ಒಂದು ದಿವಸ ನಾ ಮೈಲೇಜ್ ಟೆಸ್ಟ್ ಮಾಡಲ್ಲ. ಪೆಟ್ರೋಲ್ ಹಾಕೋದು ಓಡ್ಸೋ ಅಷ್ಟೇ, ಸೇಮ್ ಈ ಕಾರ್ ಕಣಗೆ, ಹಾಂ ಸಾರಿ ಬೈಕ್ ಕಣಗೆ. ನಾ ಒಂದು ದಿವಸ ಮೈಲೇಜ್ ಚೆಕ್ ಮಾಡೋದಿಲ್ಲ ಬೈಕಿಗೂ ಹಂಗೆ. ನಾ ತಕೊಂಡ್ರ ಮೇಲೆ ಇವತ್ತಿನವರೆಗೂ ಮೈಲೇಜ್ ಚೆಕ್ ಮಾಡೋದಿಲ್ಲ ನಾನು ಇವತ್ತಿನವರೆಗೂ. ಯಾಕಂದರೆ ಹಂಗದು ಅಭ್ಯಾಸ ಇಲ್ಲ, ಮೈಲೇಜ್ ಚೆಕ್ ಮಾಡೋ ಅಭ್ಯಾಸವೇ ಇಲ್ಲ. ಫುಲ್ ಟ್ಯಾಂಕ್ ಮಾಡ, ಖಾಲಿ ಪೆಟ್ರೋಲ್ ಹೊಡಿ ಅಷ್ಟೇ. ಎಂಥ ಮಾತ ಮಾರ, ಸೈಡ್ ಕೊಡೋದು ಇಲ್ಲ ಮಾರ, ಸಾವು ಕತೆ. ನಾನು ಅವ್ರ ಮುಂದೆ ಹೋತೆ ಅಣ್ಣ, ಅಲ್ಲಿ ಯಾವುದೋ ವೆಹಿಕಲ್ ಬಂದದ್ದು ಬೇಡ, ಇಲ್ಲೇ ಹಾಕ ಬದಿ ಹಾಕ ಇಸ್ಸ ಕಾರ್ ಬಂತಲ್ಲ. ಅಂದರೆ ಇದು main road, N H connect ಆಗ್ತಿದೆ. ಸೈಡ್ ಕೊಡೋದು ಇಲ್ಲ ಮಾರ್ರೆ. ಎಂತ ಅಣ್ಣ ನೀವು ಹಿಂಗೆ ಮಾಡ್ರಿ ಎಂತ ಕತೆ? ಒಂದು ಇಂಡಿಕೇಟ್ರ್ ಗಿಂಡಿಕೇಟ್ರ್ ಹಾಕಿ ಅಲ್ಲ. ಎಂತ ಮಾರ್ರೆ ಇವರು ಸ್ಕೂಲ್ ಬಸ್ಸವ್ರಂಗೆ ಮ್ಯಾನಸ್ಸೇ ಇಲ್ಲ ಮಾರ್ರೆ ಇವ್ರಿಗೆಲ್ಲ. ಏನು ತೆಗೀತಿದ್ದೆ ಇವತ್ತು ನನ್ನ ಸತ್ತವಲ್ಲಿ. ಎಂತ ಒಂದು ಇನ್ನೂ ಇಂಡಿಕೇಟ್ರ್ ಹಾಕೋದು ಇಲ್ಲ ಮಾರ್ರೆ, ಪಟ್ಟೆ ಬ್ರೇಕ್ ಹಾಕೋದು. ಹಿಂದಿದ್ದು ಎಂತ ಸಾಯೋದು ನಾವು. ಅದು ನಾವೀಗ ಸಿಕ್ಕಾಪಟ್ಟೆ ಸ್ಪೀಡಾಗಿರೋದು ಪುಣ್ಯ ನಮ್ದು ಎಂತಾಗಿದೆ, ಎ ಬಿ ಎಸ್ ಅಪ್ಗೇಟ್ ಆಗತ್ತೆ, ಇಲ್ದು ನಾರ್ಮಲ್ ಅರ್ಥ ಆಗೋದಿಲ್ಲ ಅವಯ್ಯ. ಸ್ಪೀಡಾಗಿರುತ್ತಲ್ಲ, ಅದು ನೀವು ಗಾಡಿ ಕಂಟ್ರೋಲ್ ಮಾಡೋಕೆ ಅಷ್ಟು ಸ್ಪೀಡ್ ಎಂತಕ್ಕೆ ಹೋಗ್ಬೇಕೇನ್ರ ಎಂತ ಕೇಂದ್ರ ಅದೊಂದು ಕ್ರೇಜ್ ಅಲ್ವ ಈ ಸ್ಪೀಡ್ ಹೋಗ್ದಂದ್ರೆ ಹಂಗಾಗಿ. ಇಲ್ಲ ನಮ್ಮ ದ್ರೋಣ, ಮಿಸ್ಟರ್ ದ್ರೋಣ ಅವ್ರದ್ದೊಂದು ಶಾಪ್ ಇತ್ತು ಮಾರ್ರೆ, ಯಾವುದೊಂದು ಗೊತ್ತಿಲ್ಲ. ಓ ಆ ಬಿಲ್ಡಿಂಗಾಗಿತ್ತ ಇದ್ರಾಗ ಎಲ್ಕಣಿ ಮಿಸ್ಟರ್ ಎಮ್ ಡಿ ರೆಸಿಡೆನ್ಸಿಯಾಗಿತ್ತು. ಮೋಸ್ಟ್ಲಿ ದುರ್ಗಾ ಸ್ಟುಡಿಯೋ ಅಲ್ಲ, ದುರ್ಗಾ ಸ್ಟುಡಿಯೋ ಬೇರೆ ಯಾರದ್ದು ಅದು. ಅವ್ರದ್ದು ಫೋಟೋ ಶಾಪ್ ಹೆಸ್ರು ಅಂತಲೂ ಗೊತ್ತಿಲ್ಲ. ದುರ್ಗಾ ಸ್ಟುಡಿಯೋ ನಮ್ಮ ಫ್ರ ಗೊತ್ತಿಪ್ಪರ ಒಬ್ರದ್ದೇ ಅದು, ಭಟ್ರದ್ದೇ. ಇಲ್ಲ ಉಪ್ಪಿನಕೋದ್ರ ಅವರು.
ಅಲ್ಲ ನನ್ನೇ ಕಾಣ್ತಲ್ಲ ಹೋಯ್, ನನ್ನೇ ಕಾಣ್ತೀರಿ ಹೋಯ್. ಇದು ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್. ಓ ಹೆಣ್ಮಗು ಹೆಣ್ಮಗು ಹೋಗೋರು ಹೋಗಕ್ಕ. ಅಲ್ಲ ಸಂಗಮ್ ಹತ್ರ ಗ್ರೀಸಿಂಗ್ ಇರುತ್ತೆ ಕಣ. ಇಲ್ಲೆಲ್ಲ ಗ್ರೀಸಿಂಗ್ ಪಾಯಿಂಟ್ ಇತ್ತು ಮಾರ್ರೆ ಇನ್ನೊಂದು. ಇಲ್ಲ ಮೋಸ್ಟ್ಲಿ ಅಲ್ಲ, ಹಾಂ ಇಲ್ಲಲ್ಲ, ಸಾರಿ, ಟೊಯೋಟಾ ಶೋರೂಮ್ ಹತ್ರ. ಇಲ್ಲೆಲ್ಲಿಲ್ಲ ಗ್ರೀಸಿಂಗ್ ಪಾಯಿಂಟ್ ಇಲ್ಲ. ಗ್ರೀಸಿಂಗ್ ಪಾಯಿಂಟ್ ಇನ್ನು ನೀವು ಎಲ್ಲಿ ಬಿಟ್ಟರೆ ಸೀದಾ ಅಲ್ಲೇ. ಇಲ್ಲೆಲ್ಲಿ ಮತ್ತು ಪಂಚರ್ ಶಾಪ್ ಎಲ್ಲಿಲ್ಲ, ಪಂಚರ್ ಶಾಪಲ್ಲಿ ಇರುತ್ತದು. ಅದು ಈ ಅಂಗಡಿಗೆಲ್ಲ ಹೊರ ಹರಿತು. ನೀವು ರೋಡ್ ಸೈಡಲ್ಲಿ ಮಾಡ್ಕಂದ್ರೆ ಕಮ್ಮಿಯಾಗತ್ತೆ. ಅಂದರೆ ಎರಡೂ ಅಲ್ಲೂ ಗ್ರೀಸ್ ಮಾಡೋದು ಇದೇ ಥರ, ಅಲ್ಲಿ ರೋಡ್ ಸೈಡಲ್ಲಿ ಮಾಡೋದು ಅದೇ ಥರ. ಅದೇ ಕಾಣ್ಕೀಗ ಅಲ್ಲಿ ಓಪನ್ ಇರುತ್ತೆ ಕಾಣಕ್ಕೆ, ಇಲ್ದಿರ ಕಡೆಗೆ ರಾಂಗ್ ಸೈಡೇ ಬಂದಾರು ಮಾಡ್ಕೊಂಡು ಹೋಯ್ಕೋಯ್. ಯಾಕಂದ್ರೆ ಮಾಡ್ಕೊಂಡು ಹೋಯ್ದ್ರೆ ಆತಿಲ್ಲ, ಪೆಡ್ಲು ರಿಟರ್ನ್ ಬರ್ತಿಲ್ಲ ಅಂದರೆ ರನ್ನಿಂಗ್ ಇದ್ದಳಿ ಗೊತ್ತಾತಿಲ್ಲ ರಿಟರ್ನ್ ಕೊಡತ್ತೆ. ಯಾಕಂದ್ರೆ ವೀಲ್ ಮೂವಿಂಗ್ ಇರುತ್ತಲ್ಲ, ಹಂಗಾಗಿ ಬೇರೆ ಟೈಮಾಗ ಗೊತ್ತಾಗ್ತಿಲ್ಲ ಅದು ನಿಮಗೆ. ನಮ್ಮ ಅಭಿರುಚಿ ಇಲ್ಲೊಂದು ಕಾಣಕ್ಕೆ ಅಲ್ಲ, ಹಂಚಿನ ಕಾರ್ಖಾನೆ ಹತ್ರ ಇರುತ್ತಲ್ಲ, ಈಗಲೂ ಇರುತ್ತೆ, ಕಾಯಂ ಅಲ್ಲೇ ಇಪ್ಪದವ್ರು. ತಡಿನಿ ಹೋಯ್ ನಾ ಬದಿಯತ್ತೆ ಹೋಯ್ನತ್ತ. ಹಾಂ ಹೋಯ್ ಆಗಲಿ ಬಸ್ಸಿನ ಕಿಮಿ ಹತ್ರ ಬಂದು ಹೊರ ನೋಡು ಮಾರ್ರೆ. ಎಲ್ಗಂಡು ಹಿಂಗೆ ಅಡ್ಡ ಹಾಕ್ತಾರೆ ಮತ್ತೆ ಯಾಕಪ್ಪ ಅವರು? ಅವ್ರಿಗೆ ಟೈಮ್ ಆಯ್ತು ಹೋಯ್ ಎಲ್ಗಂಡು ಟೈಮ್ ಆದ ತಡ ಎಲ್ಲಿದ್ರು ಎದ್ದೋ ಬಿದ್ದೋ ತದ್ದೋ ಓಟ ಅಲ್ಲ ಸ್ಟ್ಯಾಂಡಲ್ಲಿ ರಗ್ಲಿ ಕೊಡ್ತಾರೆ ಮೇನ್ ಸ್ಟ್ಯಾಂಡಲ್ಲಿ. ಹಂಗಾಗಿ ಅವ್ರೊಂದು ಓಪನ್ ಇದ್ರೆ ಸಾಕು ಮಾರ್ರೆ. ಓಪನ್ ಇದ್ದರೆ ಪೆಡ್ಲಿಗೆ ಒಂದು ಗ್ರೀಸಿಂಗ್ ಮಾಡ್ಕೊಳಕ್ಕೆ ಅದು ಹ್ಯಾಂಗೆ ಮಾಡ್ತಂದೇಳಿ ಗೊತ್ತಿಲ್ಲ, ನಾನು ಮಾಡಿಸಿಲ್ಲ ಗ್ರೀಸಿಂಗ. ಗಾಡಿ ನಿಂತಿತ್ತು, ಓಪನ್ ಇತ್ತ ದೇವ್ರೆ, ಓಪನ್ ಇತ್ತಾ ಓಪನ್ ಇತ್ತಾ ಎಲ್ಲಿ ಮಾರ್ರೆ ಅದು? ಹಾಂ ಇಲ್ಲೇ ಇತ್ತಲ್ಲ. ಓಪನ್ ಇದ್ರಾ ಓಪನ್ ಇದ್ರಾ ಓಪನ್ ಇದ್ರಾ? ಎಸ್ ಓಪನ್ ಇದ್ರು. ಹಾಂ ನಾವು ಗ್ರೀಸಿಂಗ್ ಮಾಡ್ತಿರೋ ಕೆಂಬ.
ಇಲ್ಲ, ಗ್ರೀಸಿಂಗ್ ಮಾಡೋದಿಲ್ಲ ಅಂಬ್ರು. ಇಲ್ಲಿ ಗ್ರೀಸಿಂಗ್ ಇಲ್ಲ, ಇದು ಎಂಥ ಕತೆ ಅಂತ ಗೊತ್ತಿಲ್ಲ ಈಗ. ಮತ್ತೆಲ್ಲ ಗ್ರೀಸಿಂಗ್ ಪಾಯಿಂಟ್ ಇಲ್ಲ, ಅಲ್ಲೆಲ್ಲ ಅಲ್ಲ ಒಳಗೆಲ್ಲ ಇರ್ತಾ ಕಾಣಕ್ಕ. ಅಣ್ಣ ಹೋಬ್ದಾರ ಹೋಯ್ನ ಅಣ್ಣ, ಹೋಯ್ನಿ ರಾಗ್ಲಿ ಬೇಡ, ನಾನಿಲ್ಲ ಒಳಗೆ ಹೋಯ್ಕಾ. ನಾನು ಮುಂದೆ ಹೋಗಿ ಹೊರತ್ ನಂಗೆ ಪಾರಿಜಾತದಲ್ಲಿ ಕೆಲಸ ಇಪ್ಪದ. ಆರೆ ನಾನು ಇಲ್ಲ ಹೋತೆ ಯಾಕಂದ್ಕೊಂಡ್ರೆ ಇದಕ್ಕೆ ಇಲ್ಲೆಲ್ಲಿ ಮತ್ತೆ ಗ್ರೀಸಿಂಗ್ ಇಲ್ಲ ಮಾರ್ರೆ, ಇಲ್ಲಿ ಕಾಣ್ತಾ ಹೋಯ್ತು ಮಾರ್ರೆ. ಈಗ ಗ್ರೀಸಿಂಗ್ ಎಲ್ಲಾರು ಇತ್ತ ಕಾಣಕ್ಕೆ, ಗ್ರೀಸಿಂಗ್ ಇದ್ರೆ ಮಾಡ್ತೀರಿ ಕಾಣಕ್ಕೆ ಮಾರ್ರೆ, ಅಲ್ಲೂ ಮಾಡೋದಿಲ್ಲ ಅಂದ್ರೆ ಮಾರ್ರೆ ಸಾವು ಕತೆ. ಎಂತ ಹೇಳೋದು ಒಯ್, ನಶೀಬೇ ಸರಿ ಇಲ್ಲ. ಮತ್ತು ಶೋರೂಮಿಗೆ ಹೋಯ್ಕ, ಶೋರೂಮಿಗೆ ಹೋದ್ರೆ ಅಲ್ಲ ಒಪ್ಪತ್ತು ವೇಸ್ಟ್ ಮಾಡ್ತಾರೆ ಮಾರ್ರೆ, ಬಡ ಬಡ ಮಾಡಿ ಕೊಡುವುದಿಲ್ಲ ಮಾರ್ರೆ. ಮೇಯ್ನ್ ಸಮಸ್ಯೆ ಅದೇ ಮಾರ್ರೆ. ಇಲ್ಲಿ ಇತ್ತ ಕಾಣಕ್ಕೆ ಪಂಚರ್ ಶಾಪಲ್ಲಿ ಇಲ್ದ್ರ ಕಡೆ ಹೆಮ್ಮಾಡಿ ಮೇಲೆ ಹೋಯ್ಕ್ ಮಾರ್ರೆ, ಇದ್ರ ಕಡೆ ಮಾಡೋದಷ್ಟೇ ಹೆಮ್ಮಾಡಿ ಮೇಲೆ ಹೋಗ್ತದ. ಯಾಕಂದ್ರೆ ಮಾಡಿಸ್ಕೊಂಡಿದ್ರೆ ಆತಿಲ್ಲ, ಪೆಟ್ಲ ರಿಟರ್ನ್ ಬತ್ತಿಲ್ಲ, ಎಂಥ ಸ್ಟ್ರಗ್ಲಿಗೆ ಹೋಯ್ತಾ. ಆ ಓಲ್ಡ್ ಪಲ್ಸರಿಗೂ ಇದ್ದಿತ್ತು, ಇದ್ರಾಗೂ ಅದೇ ಥರ ಕೊಟ್ಟಿದ್ದ. ಅದು ಒಂದು ನಿಪ್ಪಲ್ ಬರ್ದಿರ, ಅದ್ರ ನಿಪ್ಪಲ್ ಸಿಕ್ಕುದಿಲ್ಲ ನಮ್ಮ ನಾರ್ಮಲ್ ಪಂಚರ್ ಶಾಪ್ ಹತ್ರಲ್ಲ ಕೇಂಡೆ ನಾನು. ಚಿತ್ರ ನಮ್ಮ ಚಿತ್ರ ಎಲ್ಲ ಇತ್ತು ಮಾರ್ರೆ, ಅಲ್ಲೆಲ್ಲ ಕೇಂಡೆ, ಅದ್ರ ನಿಪ್ಪಲ್ ಬತ್ತಿಲ್ಲ ಮಾರ್ರೆ ಅಂದ್ರೆ ಎಲ್ಲ. ಅದು ತಗೊಂಡ್ರೆ ನೀವು ಫುಲ್ ಸೊಟ್ಟೆ ತಗೊಳಕತ್ತ, ಸೊಟ್ಟೆ ಹೆಚ್ಚು ಗಾಡಿ ಬತ್ತಿಲ್ಲ ಮಾರ್ರೆ, ನಿಮ್ಮ ಗಾಡಿ ಒಂದೇ ಇಪ್ಪದಲ್ಲ, ನೀವು ಹೇಗಲಿ ದಿನ ಕಾಯಂ ಮಾಡಿಸೋದಿಲ್ಲಲ್ಲ ಮಾರ್ರೆ ಅಂತ. ನಾನು ದಿವಸ ಅದು ಗ್ರೀಸಿಂಗ್ ಮಾಡೋಕೆ ಅಂತ ಇತ್ತು ನಮ್ಮ ಜೆ ಸಿ ಪಿಯಾ ಅಲ್ಲ ಅಲ್ಲ, ಹಾಗೆ ನಾವು ದಿವಸ ಗ್ರೀಸಿಂಗ್ ಮಾಡೋದಿಲ್ಲಲ್ಲ. ಹ್ಞೂ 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 ನಮ್ಮ ಇವತ್ತು ಮುಸ್ತಫ್ರವರು ಊರಾಗಿದ್ರ ಕಾಂಬ ಎಂಥವ್ರು ಗಿಫ್ಟ್ ಗಿಫ್ಟೆಡ್ ಕಾಪ್ ಕತ್ತ ಕಾಂಬ. ಅಂದರೆ ಗಿಫ್ಟೆಲ್ಲ ಕೊಡ್ತಾ ಇರ್ತಾರೆ, ನಂಗೆ ಸುಮಾರು ಗಿಫ್ಟ್ ಕೊಟ್ಟಿರು ಪಾಪ, ಮತ್ತೆ ಗಿಫ್ಟ್ ಕೊಡಿ ಅಂದ್ರೆ ಬೆರೆಸ್ತ್ರಿ ಈಗ. ಅಂದ್ರೆ ಅವರ ಕುಂದೇಶ್ವರ ದೀಪೋತ್ಸವಕ್ಕೆ ಪತ್ರ ಅವರು ವರ್ಷಕ್ಕೂ ಸ್ಪಾನ್ಸರಿಂಗ್ ಮಾಡ್ತಾರಲ್ಲ, ಇವ್ರದ್ದೊಂದು ಎಂಥವ್ರು ಒಂದು ಕಾರ್ಯಕ್ರಮ ಮಾಡಿ ಅಲ್ಲ ಆಫರ್ಡ್ ಗಿಫ್ಟ್ ಅಂತ ಇಡ್ತಾರೆ ಅವರು. ಒಳ್ಳೆ ಸಪೋರ್ಟ್ ಮಾರ. ಕೆಲವ್ರು ಸಾಹೇಬ್ರು ಅಂದ ಕೂಡಲೇ ಹಿಂದೂಗೆಲ್ಲ ಸಪೋರ್ಟ್ ಮಾಡೋದಿಲ್ಲ, ಇವ್ರು ಒಳ್ಳೆ ಸಪೋರ್ಟ್ ಮಾರ. ಅವರದ್ದು ನಾವು ಕಾಯಂ ಮೊಬೈಲ್ ಅಲ್ಲೇ ತಗೊಂಬ, ನಾನು ತುಂಬ ಮೊಬೈಲ್ ತಗೊಂಡಿದ್ದೆ, ಅಷ್ಟು ಅಲ್ಲೇ ತಗೊಂಡದ್ದು ನಾನು. ಏನೇ ಐಫೋನ್ ತಗೊಂಬಿದ್ರಲ್ಲ ನಾ ಇಲ್ಲಿಗೆ ಬಪ್ಪದು. ಕೆಲವು ಸರಿ ಒಂದು ಸ್ಕ್ರೀನ್ ಗಾರ್ಡಿಗೆ ಉದ್ದೇಶಕ್ಕೆ ನಾನು ಇಲ್ಲಿಗೆ ಬಂದಿತ್ತು. ಎಷ್ಟು ನನಗೆ ಅಂದರೆ ನಾನು ಲೋಕಲ್ ಹಾಕೋದಿಲ್ಲ, ನಾನು ಎಲ್ಲಿ ಮೊಬೈಲ್ ತಗೊಂಡಿದ್ದು ಅಲ್ಲಿ ಮಾತ್ರ ಸ್ಕ್ರೀನ್ ಗಾರ್ಡ್ ಹಾಕೋದು. ಇಲ್ಲೆಲ್ಲೂ ಗ್ರೀಸ್ ಪಾಯಿಂಟ್ ಇಲ್ಲವಲ್ಲ, ಎಂಥ ಕತೆ ಹೋಯ್ ಈಗ. ಗ್ರೀಸ್ ಪಾಯಿಂಟ್ ನಹೀ ಹೇ. ಅದು ಪಂಚರ್ ಶಾಪ ಮಾರ್ರೆ, ಅವ ಪಂಚರ್ ಶಾಪ ಗ್ಯಾರೇಜ್ ಅವನ ಹತ್ರ ಕೇಂದ್ರ ಅವ ಹಂಗೆ ಹೇಳ್ದ, ಪಂಚರ್ ಶಾಪಲ್ಲಿ ಹಾಕಿ ಕೊಡ್ತಾರೆ ಮಾರ್ರೆ ಅಂದ.
ಎಂತ ಎಂತ ಗಾಡಿ ಓಡಿಸುತ್ತವೆ ನೀವು? ಓಡ್ಕೋದು ಇವತ್ತು ಎಂತ ಎಲ್ಲ ಹಿಂಗಿದ್ದೇ ಸಿಕ್ಕುದಾಯ್ತು ನಮಗೆ. ಹಾಂ, ಓಪನ್ ಇತ್ತಾ ಓಪನ್ ಇತ್ತಾ ಯಬ್ಬ. ಈ ಮೆಡಿಕಲ್ ಒಂದು ಎಷ್ಟೊತ್ತಿಗೂ ಜನ ಇರುತ್ತೆ, ಜನದ ಜನ ಜಂಗೋಳಿಯೇ ಇರುತ್ತೆ ಈ ಮೆಡಿಕಲ್ನಲ್ಲಿ. ಫುಲ್ಲು ಜನ ಇರುತ್ತೆ ಆ ಮೆಡಿಕಲಾಗೆ. ನಾ ಮುಕ್ಕಾಲು ಗಂಟೆ ತಗೊಂಡು ಹೋಯ್ ಬಪ್ಗೆ ಒಂಬತ್ತು ಕಾಲು ಆಯ್ತು ಮಾರ್ರೆ. ನಾ ಒಂಬತ್ತು ನಂಗೆ ಅರ್ಧ ಗಂಟೆ ಸಾಕು. ನಾನು ಇವತ್ತೇ ಇಷ್ಟು ಟೈಮ್ ತಗೊಳೋದು ಮಾರ್ರೆ ನಾನು. ಅಂದರೆ ವೆಹಿಕಲ್ಸ್ ಸಿಕ್ಕಾಪಟ್ಟೆ ಇದ್ವಲ್ಲ, ಮತ್ತು ರೋಡು ರೋಡ್ ಸಮ ಇಲ್ಲಲ್ಲ, ಹಂಗೆ ನಾನು ಸ್ವಲ್ಪ ಸ್ಲೋ ಬಂದೇನೋ. ಇಲ್ಲ ಮಾರ್ರೆ, ಅವರು ಎಳಕ್ಕ ಬೈಂದ ಯಾರು ಎಂತ ಹೇಗೆ ಇಷ್ಟು ಬಂದೆ ನಾನು. ನಂಗೆ ಇಷ್ಟೊತ್ತು ಟೈಮ್ ಬೇಡ ನಂಗೆ. ಹಬ್ಬ ಬಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ನಾನು ತಕೊಂಬ ಕುಂದಾಪುರಕ್ಕೆ ಹೋಗ್ತೇನೆ ನಂಗೆ. ನಾ ಇದೇ ಫಸ್ಟ್ ಟೈಮ್ ಏನು ಮಾರ್ರೆ ಇಷ್ಟು ಡಿಲೇ ಟೈಮ್ ತಗೊಳ್ಳೋದು. ಹ್ಞೂ ಸರಿ, ಅಡ್ಡಿಲ್ಲ, ನೆಕ್ಸ್ಟ್ ವೀಡಿಯೋದಾಗ ಸಿಕ್ಕುವ.